Hi friends, welcome back to my YouTube channel. ಇವತ್ತು ಭಾನುವಾರದ ಬ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಮನೇಲಿ ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಐಸ್ ಕ್ರೀಮ್ ಮಾಡೋಣ ಅಂತ ಇಟ್ಟಿದ್ದೆ, ಹಾಲು ಫ್ರಿಜ್ಜಲ್ಲಿ ಚೆಲ್ಕೊಂಬಿಡ್ತು. ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ವೆಜಿಟೇಬಲ್ಸು, ಪನ್ನೀರು ಅದೆಲ್ಲ ಇತ್ತು, ಚೀಸು, ಇದು ಬಟರ್ ಮಿಲ್ಕು ಎಲ್ಲ ಇತ್ತು ಫ್ರೆಂಡ್ಸ್. ಹಂಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ಹಾಗಾಗಿ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಊರಿಗೆ ಬೇರೆ ಹೋಗಿದ್ವಿ, ಒಂದು 4 ದಿನ ಡೋರ್ ಬೇರೆ ಓಪನ್ ಮಾಡಿರಲಿಲ್ಲ ಫ್ರಿಜ್ಜಿಂದು, ಹಂಗಾಗಿ ಸ್ವಲ್ಪ ಸ್ಮೆಲ್ ಬೇರೆ ಬರ್ತಾಯಿತ್ತು. ಹಂಗಾಗಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಸಂಜೆ ಒಂದು 5:30 ಆಯಿತು ಫ್ರೆಂಡ್ಸ್. ಆಮೇಲೆ ಬಜ್ಜಿ ಮತ್ತು ಟೀ ಮತ್ತು ಮಿರ್ಚಿ ಮಂಡಕ್ಕಿ ಎಲ್ಲ ಮಾಡಿದ್ವಿ. ಈ ಕಡೆ ಕಾಫಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ. ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು. ಈ ಕಡೆ ಮಿಕ್ಸಿ ಜಾರ್ಗೆ ಪುದೀನ, ಕೊತ್ತಂಬರಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪಾಕಿ ಗ್ರೈಂಡ್ ಮಾಡ್ಕೊಬರ್ಬೇಕು. ಕಡಲೆ ಬೀಜನ ಕರ್ದಿಟ್ಕೊಂಡಿದ್ದೆ. ಆಮೇಲೆ ನನ್ನ ತಂಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಟೀ ಮಾಡಿಬಿಟ್ಟು ಈ ಕಡೆ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ಟೆ. ಅದಾದಮೇಲೆ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ದೀವಿ. ನನ್ನ ತಮ್ಮ, ನನ್ನ ಮಗ ಅವರೆಲ್ಲ ಕುತ್ಕೊಂಡು ತಿಂತಾಯಿದ್ರು, ನಮ್ಮ ಮನೆಯವರು. ಆಮೇಲೆ ನಾನು ಬರ್ತೀನಿ, ನನ್ನ ಬೋಂಡ ಎಲ್ಲ ಕರಿಯೋದಿತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಮುಗಿಸಿ ಈ ಕಡೆ ನಾನು ಬಂದೆ. ಈ ಕಡೆ ಮತ್ತೆ ನೈಟಿಂದ ಸ್ಟಾರ್ಟ್ ಮಾಡಿಕೊಂಡೆ. ನೈಟಿಗೆ ಟೊಮೊಟೊ ಬಾತ್ ಮಾಡ್ಕೊತಾ ಇದ್ದೀನಿ. ದೋಸೆಗೆ ನೆನೆ ಹಾಕಿದ್ದೆ, ಮತ್ತು ಪಾತ್ರೆ ಬೇರೆ ಇತ್ತು. ಸ್ವಲ್ಪ ಹೊತ್ತೇನು ಅದನ್ನೆಲ್ಲ ತಿಂದಾದ್ಮೇಲೆ ನಾನು ಏನು ಕೆಲಸನೇ ಮಾಡಲಿಲ್ಲ ಫ್ರೆಂಡ್ಸ್. ಅದಾದಮೇಲೆ ಇವರೆಲ್ಲ ಮಲ್ಕೊಂಡು ಆರಾಮಾಗಿ ಟಿವಿ ನೋಡ್ತಾಯಿದ್ರು. ನಾನು ಎದ್ಬಿಟ್ಟು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಈ ಕಡೆ ಫಸ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ಟೊಮೊಟೊ, ಈರುಳ್ಳಿ, ಬಟಾಣಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕುಕ್ಕರ್ಗೆ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಈರುಳ್ಳಿ ಎಲ್ಲ ಫ್ರೈ ಆಗೋ ತನಕ ವೆಯ್ಟ್ ಮಾಡಲಿಲ್ಲ, ಅದ್ರ ಪಾಡಿಗೆ ಅದನ್ನ ಸ್ವಲ್ಪ ಎಣ್ಣೆಲಿ ಹಾಕ್ಬಿಟ್ಟೆ. ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕಾಯಿ ಒಂದೆರಡು ಹಾಕ್ತೀನಿ ನಾನು. ಅದಾದಮೇಲೆ ಅದು ಫ್ರೈ ಆಗೋಷ್ಟೊತ್ತಿಗೆ ನಾನು ಈ ಕಡೆ ಅಕ್ಕಿ ನೆನೆಸಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದನ್ನು ಮಿಕ್ಸಿನೂ ಮಾಡ್ಕೊತಾ ಇದ್ದೆ. ನಾನೇ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಅಂದರೆ ಇನ್ನು ಟ್ರೈಪೋಡ್ ಏನಿರಲಿಲ್ಲ, ಹಂಗಾಗಿ ಕೈಯಲ್ಲಿ ಇಟ್ಕೊಂಡು ಮಾಡ್ಕೊತೀನಲ್ಲ ಫ್ರೆಂಡ್ಸ್, ಆ ಕಡೆ ಈ ಕಡೆ ಜರ್ಗಾಡುತ್ತೆ. ಈರುಳ್ಳಿ ಎಲ್ಲ ಒಂದು 6 ಈರುಳ್ಳಿ ತಗೊಂಡಿದ್ದೆ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತೀನಿ. ಬೆಳಗ್ಗೆ ಸ್ವಲ್ಪ ಉಳಿದ್ರೆ ಬೆಳಗ್ಗೆ ರಾಧಿಕಾ 6 ಗಂಟೆಗೆ ಹೋಗ್ತಾಳಲ್ಲ, ಒಂದೊಂದು ಸತಿ ಟಿಫನ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನೇ ತಗೊಂಡು ಹೋಗ್ತಾಳೆ. ಈ ಕಡೆ ಮಿರ್ಚಿ ಕರ್ದಿಟ್ಟಿರೋ ಎಣ್ಣೆ ಏನು ಬ್ಲ್ಯಾಕ್ ಆಗಿದೆ ಅಂತ ಅಂದ್ಕೋಬೇಡಿ ಬಾಣಲೀಲಿ. ಈಗ ಹಸಿರು ಮೆಣಸಿನ್ಕಾಯಿನ ಅಡ್ಡಡ್ಡ ಸೀಳಿ ಹಾಕ್ಕೊಂಡಿದ್ದೆ, ಏನು ರುಬ್ಬಕ್ಕೆ ಇವತ್ತೇನು ರುಬ್ಬ ಮಾಡ್ತಿಲ್ಲ. ಆಮೇಲೆ ಬಟಾಣಿನೂ ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಕೆಂಪುಗೆ ಹುರ್ಕೊಂಡ್ರೆ ಒಂಥರ ಬಿರಿಯಾನಿ ಟೇಸ್ಟೇ ಬರುತ್ತೆ ಇದು. ನಾಳೆ ಸೋಮವಾರ ಆಗಿರೋದ್ರಿಂದ ಮತ್ತೆ ನನಗೆ ನಾಳೆ ನಮ್ಮದು ವಾರ ಕೆಲಸ ಬೇರೆ ಜಾಸ್ತಿ ಆಗುತ್ತಂತೆ ನೈಟೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿಟ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಮಾಡಿಬಿಡು, ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾಡೋದಷ್ಟೇ ಬಾಕಿ ಇಟ್ಕೊತೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಇವಾಗ ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆಗಿತ್ತು, ಬಟಾಣಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿತ್ತು. ಅದಾದಮೇಲೆ ಟೊಮೊಟೊ ಸತ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನೂ ಒಂದು 6 ಹಾಕಿದ್ದೆ.
ಟೊಮೊಟೊ ಬಾತಿಗೆ ಟೊಮೊಟೊ ಜಾಸ್ತಿ ಇದ್ರೇ ಚೆಂದ. ಈ ಕಡೆ ಪಾಪುಗೆ ನಾವು ಟೊಮೊಟೊ ಬಾತ್ ಮಾಡ್ತಿರೋದ್ರಿಂದ ರೈಸ್ ಏನು ಮಾಡಲಿಲ್ಲಲ್ಲ, ಅವನಿಗೆ ಅಕ್ಕಿದು ಸರಿ ಮಾಡಿ ಇಟ್ಕೊಂಡಿದ್ದೀನಿ ಪೌಡರು, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಸರಿ ಮಾಡ್ಕೊತಾ ಇದ್ದೀನಿ. ಅವನು ರೈಸ್ ಒಂದೊಂದು ಸಲ ರೈಸ್ ತಿಂತಾನೆ, ಒಂದೊಂದು ಸಲ ತಿನ್ನಲ್ಲ, ಒಂದು ಸಲ ಸರಿ ತಿಂತಾನೆ, ಒಂದೊಂದು ಸಲ ತಿನ್ನಲ್ಲ. ಅವನಿಗೆ ಏನು ಬೇಕಾಗುತ್ತೆ ಅಂತ ಒಂದು ಸತಿ ಗೊತ್ತಾಗಲ್ಲ. ಒಂದು ಸತಿ ನಾವು ಸರಿ ಮಾಡಿದಾಗ ರೈಸ್ ಕೇಳ್ತಾನೆ, ತಿನ್ನೋದೇ ಇಲ್ಲ, ಒಂಥರ ಮಾಡ್ತಾನೆ. ಒಟ್ಟು ಅವ್ರಿಗೆ ತಿನ್ನಿಸೋದೇ ಒಂದು ಚಾಲೆಂಜ್ ಆಗಿರುತ್ತೆ. ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ತಿನ್ನಿಸಿ ಅವ್ರಿಗೆ ಸಮಾಧಾನ ಮಾಡೋಷ್ಟೊತ್ತಿಗೆ ಸಾಕು ಸಾಕು ಹೋಗ್ತೈತೆ. ಈ ಕಡೆ ಸರಿ ಸತ್ತ ರೆಡಿ ಆಯಿತು. ಆ ಕಡೆ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದಿತ್ತು. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊತೀನಿ. ಇದ್ರಲ್ಲಿ ಖಾಲಿಯಾಗಿತ್ತು, ಸ್ವಲ್ಪ ಇತ್ತು, ಹಂಗಾಗಿ ಅದನ್ನೇ ಹಾಕ್ಕೊಂಡೆ. ಅದನ್ನು ತೊಗೊಂಡೋಗಿ ಮತ್ತೆ ಡಸ್ಟ್ಬಿನಿಗೆ ಹಾಕ್ತಿದ್ದೀನಿ ಅದು ಕವರ್ನ. ಮತ್ತು ಈ ಕಡೆ ಅರಿಶಿನದ ಪುಡಿ ಎಲ್ಲ ಹಾಕ್ಕೊತೀನಿ. ಅರಿಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜೊತೆಗೆ ಸಾಲ್ಟ್ ಸತ ಹಾಕಿದ್ದೆ. ಒಂದೊಂದು ಕ್ಲಿಪ್ಪು ಮಿಸ್ ಆಗ್ತವೆ ಫ್ರೆಂಡ್ಸ್, ಯಾಕಂದರೆ ಪಾಪು ಹಿಡ್ಕೊಂಡು ಮಾಡ್ತಾಯಿರ್ತೀನಲ್ಲ, ಹಂಗಾಗಿ ಒಂದೊಂದು ಮಿಸ್ ಆಗಿ ಹೋಗ್ಬಿಡುತ್ತೆ. ಈ ಕಡೆ ಖಾರದ ಪುಡಿನೂ ಆ್ಯಡ್ ಮಾಡ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಮತ್ತು ನಮ್ಮ ಮನೆ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಹಂಗಾಗಿ ಖಾರದ ಪುಡಿನೂ ಹಾಕ್ಕೊತಾ ಇದ್ದೀನಿ ಇವಾಗ. ಆಮೇಲೆ ಮ್ಯಾಗಿ ಮಸಾಲೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಸಖತ್ತಾಗಿ ಈ ಮ್ಯಾಗಿ ಮಸಾಲೆ ಹಾಕೋದ್ರಿಂದ ದೇವಸ್ಥಾನದಲ್ಲಿ ಟೊಮೊಟೊ ಬಾತ್ ಕೊಡ್ತಾರಲ್ಲ, ಆ ಥರ ಟೇಸ್ಟ್ ಬರುತ್ತೆ. ಒಟ್ಟು ಮ್ಯಾಗಿ ಮಸಾಲೆಗೆ ಪಲಾವು ಮಾಡೋಕ್ಕೆ ಮತ್ತು ಟೊಮೊಟೊ ಬಾತ್ಗೆ ರೈಸ್ ಬಾತ್ ಐಟಮ್ಸ್ಗೆ ಮ್ಯಾಗಿ ಮಸಾಲೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಪಲ್ಯಗಳಿಗೆಲ್ಲ ಸ್ವಲ್ಪ ಹಾಕಿ ಮಾಡಿದ್ರೆ ಆಗುತ್ತೆ. ಈ ಥರ ಒಂದು 6 ಜನಕ್ಕಾದರೆ ಒಂದು ಪ್ಯಾಕೆಟ್ ಹಾಕಿ ಮಾಡಿ ಮ್ಯಾಗಿ ಮಸಾಲೆ ಒಂದು ಸತಿ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ನೀವು ಚೆನ್ನಾಗಾಗುತ್ತೆ. ಒಂದು ಸತಿ ಮಾಡಿ ನನಗೆ ಟ್ರೈ ಮಾಡಿ ಕಮೆಂಟ್ ಹಾಕಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದರಲ್ಲೇ ಹಾಕ್ಕೊತಿದ್ದೀನಿ. ಎಲ್ಲ ನೀರು ಹಾಕಿದ್ಮೇಲೆ ಏನು ಹಾಕಲಿಲ್ಲ. ಆಮೇಲೆ ಇದರಲ್ಲೇ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು 4 ಎಷ್ಟು 6 ಗ್ಲಾಸ್ ನೀರು ಹಾಕಿದ್ದೀನಿ. 3 ಗ್ಲಾಸು ರೈಸ್ ತೊಗೊಂಡಿದ್ದೆ. ಅದು ಪಲಾವಿಗೆ ಮತ್ತು 2 ವಿಸಲ್ ಬಾಯಿ ಮುಚ್ಚಿ 2 ವಿಸಲ್ ಹೊಡ್ಸ್ಕೊಳೋಷ್ಟೊತ್ತಿಗೆ ನನಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋ ಕೆಲಸ ಇತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಪಾತ್ರೆ ಎಲ್ಲ ತೊಳ್ಕೊತಿದ್ದೀನಿ. ಈ ಕಡೆ ದೋಸೆ ಹಿಟ್ಟಿಗೆ ರುಬ್ಬಿಟ್ಕೊಂಡಿದ್ನಲ್ಲ, ಹಂಗಾಗಿ ಇಲ್ಲೆಲ್ಲ ಗಲೀಜು ಗಲೀಜು ಥರ ಆಗೋಗಿತ್ತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೈಟೇ ಇಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಈ ಕಡೆ ಇಷ್ಟು ಪಾತ್ರೆ ಇತ್ತು, ಇನ್ನು ಆ ಕಡೆಯೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಟ್ ಬಾಕ್ಸು ಎಲ್ಲದು ಸ್ವಲ್ಪ ನೀರು ಇಳಿಯೋ ತನಕ ಇಟ್ಕೊಂಡು ಆಮೇಲೆ ಕಬೋರ್ಡಿಗೆಲ್ಲ ಜೋಡಿಸ್ಕೊತೀನಿ. ಇಲ್ಲಾಂದರೆ ಕಬೋರ್ಡೆಲ್ಲ ರಸ್ಟ್ ಹಿಡ್ದಂಗೆ ಆಗಿಬಿಡುತ್ತೆ ನೀರು ನೀರಿದ್ದಾಗಲೇ ಜೋಡಿಸ್ಕೊಂಡ್ರೆ. ಇಲ್ಲಿ ನಮ್ಮ ಜೀವ ಊಟಕ್ಕೆ ಬರ್ರಿ ಊಟಕ್ಕೆ ಬರ್ರಿ ಅಂತ ಡ್ಯಾನ್ಸ್ ಆಡ್ತಿದ್ದಾನೆ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಇಷ್ಟು ಕೆಲಸ ಕ್ಲೀನ್ ಮಾಡಾಯಿತು. ಮತ್ತು ಊಟ ಮಾಡಿದ್ದು ಪಾತ್ರೆ ಎಲ್ಲ ಇದೆ, ತೊಳಿಬೇಕು. ಟೊಮೊಟೊ ಬಾತ್ ಸತ ಈ ಥರ ಆಗಿತ್ತು, ಏನು ಮಿಕ್ಸ್ ಮಾಡಿಲ್ಲ, ಎಲ್ಲರೂ ಊಟ ಕೂತ್ಕೊಂಡ್ಮೇಲೆ ಮಿಕ್ಸ್ ಮಾಡೋಣ ಅಂತ ಸುಮ್ಮನಾದೆ. ಈ ಕಡೆ ದೋಸೆಗೆ ಸತ ರುಬ್ಬಿಟ್ಕೊಂಡಿದ್ದೀನಿ. ಬೆಳಗ್ಗೆ ದೋಸೆ ಅಥವಾ ಬೇರೆ ಇಡ್ಲಿ ಏನಾದರೂ ಒಂದು ಮಾಡಿದ್ರೆ ಆಯಿತು ಅಂತ ದೋಸೆಗೆ ರುಬ್ಬಿಟ್ಕೊಂಡಿದ್ದೆ ನೋಡಿ. ಆಮೇಲೆ ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿದ ಪಾತ್ರೆ ಸತ ತೊಳೆದಿಟ್ಕೋಬೇಕು, ಇಲ್ಲಾಂದರೆ ಬೆಳಗ್ಗೆ ಎದ್ದು ಮತ್ತೇನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಅನಿಸಲ್ಲ. ಮತ್ತು ಜೀವ ಬೇರೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕಲ್ಲ, ಹಂಗಾಗಿ ಈಗ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ಬಿಗ್ ಬಾಸ್ ನೋಡ್ಕೊತ ಊಟ ಮಾಡ್ತಾಯಿದ್ದಾರೆ. ಏನು ನೈಟಿಗೆ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೀನಿ ಅಂದ್ಕೋಬೇಡಿ. ನಮ್ಮ ಮನೆಗೆ ಸ್ವಲ್ಪ ಅನ್ನ ಸಾಂಬಾರ್ಗಿಂತ ಈ ಥರ ರೈಸ್ ಬಾತ್ ಐಟಮ್ಸೇ ಜಾಸ್ತಿ ಮಾಡ್ತೀವಿ. ಇವ್ನು ಖುಷಿ ನೋಡಿ ಫ್ರೆಂಡ್ಸ್, ಏನು ಮಾಡ್ತಿದ್ದಾನೆ ಅಂದರೆ, ಅವ್ರ ಚಿಕ್ಕಿ ಫೋನಲ್ಲಿ ಮಾತಾಡ್ತಿರೋ ನಾಟಕ ಮಾಡ್ತಿದ್ದಾಳೆ. ಅವ್ನು ನನಗೆ ಇಡು, ನಾನು ಮಾತಾಡ್ತೀನಿ ಕಿವಿಗೆ ಅಂತ ಅವನು ಫೋನ್ ತಗೊಂಡೋಗಿ ಕಿವಿಗೆ ಇಟ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಇವಾಗ ಜೀವ ಎದ್ದೋದ್ನಲ್ಲ, ಹಂಗಾಗಿ ಅವನು ಎದ್ದೋಗೋಣ ಅಂತ ನೋಡ್ತಾ ಇದ್ದ. ನಾನು ಫುಲ್ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಪಾತ್ರೆ ಗೀತ್ರೆ ಎಲ್ಲ ತೊಳೆದಾಯ್ತು. ಮತ್ತು ನೈಟ್ ಊಟ ಮಾಡಿದ್ದು ತೊಳೆದು ಕುಕ್ಕರೆಲ್ಲ ತೊಳೆದಿಟ್ಟೆ. ಆದರೆ ಇವ್ನು ಮಲ್ಕೊಳಂಗೆ ಇಲ್ಲ. ನೈಟ್ ಆಲ್ರೆಡಿ 11:30 ಆಗಿತ್ತು. ಸುಮ್ಮನೆ ಆಟ ಆಡ್ಕೊಂಡು ಅವ್ರ ಚಿಕ್ಕಿ ಜೊತೆಗಿರ್ತಾನೆ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಹಂಗಾಗಿ ನಾನು ಎತ್ಕೊತೀನಿ. ಪ್ಲೀಸ್ ಫ್ರೆಂಡ್, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್.